ಒಬ್ರು ನಿಮ್ಮ ಜೀವನದಲ್ಲಿ ಕ್ಷಣಿಕವಾಗಿ ಬರಬಹುದು, ಆದ್ರೆ ಅವರು ಮೂಡಿಸಿದ ಪ್ರೀತಿ ಮನದಾಳದಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ಅದು ಹೇಳದ ಪ್ರೀತಿ ಆಗಿರಬಹುದು, ಆದ್ರೆ ಅದು ಮನಸ್ಸಿನಲ್ಲಿ ನಿಶಬ್ದವಾಗಿ ಮನೆ ಮಾಡುತ್ತೆ. ನೀವು ಅವರನ್ನ ಪ್ರೀತಿಸ್ತೀರಿ, ಆದ್ರೆ ಅವರಿಗೆ ಅದು ಗೊತ್ತಿಲ್ಲ. ಅವರು ಮಾತಾಡಿದ್ರೆ ನಿಮ್ಮ ಮುಖದಲ್ಲಿ ನಗು ಮೂಡುತ್ತೆ. ಅವರು ಮೌನವಾಗಿದ್ರೆ ನಿಮ್ಮ ಮನಸ್ಸು ನಿಶಬ್ದವಾಗುತ್ತೆ. ಅವರು ನಿಮ್ಮ ಬಗ್ಗೆ ಏನ್ ಭಾವಿಸ್ತಾರೆ ಎಂಬುದೇ ನಿಮಗೆ ತಿಳಿಯೋದಿಲ್ಲ, ಆದ್ರೂ ನೀವು ಮಾತ್ರ ಅವರನ್ನೇ ಪ್ರೀತಿಸ್ತೀರಿ. ಈ ಪ್ರೀತಿಲಿ ಯಾವುದೇ ಮಾತುಕತೆಗಳಿಲ್ಲ, ಈ ಪ್ರೀತಿಗೆ ಹೆಸರಿಲ್ಲ, ಆದರೂ ಈ ಪ್ರೀತಿಯಲ್ಲಿ ನಿಜವಾದ ಭಾವನೆ ಅಡಗಿದೆ. ಅವರ ಜೊತೆ ನಡೆದ ಒಂದು ಮಾತು, ಒಂದು ನಗು ಮತ್ತದರ ನೆನಪುಗಳು ವರ್ಷಗಳವರೆಗೆ ನಿಮ್ಮೊಳಗೆ ಜೀವಿಸ್ತವೆ. ಇದು ಸಂಪೂರ್ಣ ಪ್ರೀತಿ ಅಲ್ಲ ಎಂಬುದೇನೋ ನಿಜ, ಆದರೆ ಇದು ನಿಷ್ಕಲ್ಮಶ ದಾರಿದೀಪದಂತಿದೆ. ಅವರು ನಿಮ್ಮನ್ನು ಎಂದಿಗೂ ಪ್ರೀತಿಸದೇ ಇರಬಹುದು, ಆದರೆ ನೀವು ಮಾತ್ರ ಅವರನ್ನ ಇಂದಿಗೂ ಪ್ರೀತಿಸ್ತಿದ್ದೀರಿ. ಅದರಲ್ಲಿಯೇ ಒಂದು ಕಡೆ ಶಾಂತಿಯೂ ಇದೆ, ಬೇಸರದ ನೋವು ಇದೆ. ಅವರು ನಿಮ್ಮ ಜೀವನದಿಂದ ದೂರ ಹೋಗಿರಬಹುದು, ಆದರೆ ನಿಮ್ಮ ಮನಸ್ಸಿನ ಒಂದು ಮೂಲೆಯಲ್ಲಿ ಅವರು ಇಂದಿಗೂ ಜೀವಿಸ್ತಿದ್ದಾರೆ. ಪ್ರತಿಯೊಂದು ದಿನವೂ ನೀವು ಅವರ ನೆನಪಿನಲ್ಲಿ ಬದುಕ್ತಿದ್ದೀರಿ. ಅವರ ನೋಟ, ಅವರ ಮಾತು, ಅವರ ನಗು ಎಲ್ಲವೂ ನಿಮಗೆ ನಿತ್ಯ ನೆನಪಾಗುತ್ತೆ. ಈ ಪ್ರೀತಿ ಎಲ್ಲರಿಗೂ ಕಾಣಿಸೋದಿಲ್ಲ, ಆದರೆ ಅದು ಹೃದಯದಿಂದ ನಿಜವಾಗಿರುತ್ತೆ. ಇದನ್ನು ಸಹಿಸ್ಕೊಂಡು ಬದುಕೋದು ಕಷ್ಟ, ಹಾಗಂತ ಬಿಟ್ಟಿರೋದಕ್ಕೂ ಆಗಲ್ಲ. ಇದು ಸಿಗದ ಪ್ರೀತಿ, ಆದ್ರೆ ಮನಸ್ಸನ್ನ ಗಾಢವಾಗಿ ಸ್ಪರ್ಶಿಸುತ್ತೆ. ಹೌದು, ಮೂಡದ ಪ್ರೀತಿಗೆ ಹೆಸರಿಲ್ಲ, ಆದ್ರೆ ಅದು ಮರೆತು ಹೋಗೋದಿಲ್ಲ, ಏಕೆಂದರೆ ಅದು ಹೃದಯದಾಳದಲ್ಲಿ ನೆಲೆಸಿದೆ.